ನಿಮ್ಮನ್ನ ಇಷ್ಟಪಡೋರು, ಪಟ್ಟಿರೋರು ಇದುವರೆಗೂ ನಿಮಗೆ ಯಾವ್ಯಾವ ತರಹದ ಗಿಫ್ಟ್ ಕೊಟ್ಟಿದ್ದಾರೆ? Teddy bear, chocolates, rose, gold ring, diamond ring, ಹೀಗೆ ಡಿಫ್ರೆಂಟ್ ಆಗಿ ಏನನ್ನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಟ್ಟು ನಿಮ್ಮನ್ನ ಖುಷಿ ಪಟ್ಟಿಸಿರ್ತಾರೆ ಅಲ್ವಾ? ಆದರೆ ಇಲ್ಲೊಬ್ರು ಮಾನ್ಸ್ಟಾರ್, ಫ್ಯಾನ್ ಇಂಡಿಯಾ ಸ್ಟಾರ್, ನಮ್ಮ ಕನ್ನಡದ ಹೆಮ್ಮೆಯ ನಟರೊಬ್ಬರು ತನ್ನ ಪ್ರೀತಿಸಿದ ಹುಡುಗಿಗೆ ಕೊಟ್ಟಿದ್ದ ಫಸ್ಟ್ ಗಿಫ್ಟ್ ಕೇಳಿದ್ರೆ ನೀವು ಬಿದ್ದು ಬಿದ್ದು ನಗೋದು ಗ್ಯಾರಂಟಿ. ಹೌದು, ಹಾಗಾದರೆ ಆ ಸ್ಟಾರ್ ನಟ ಯಾರು, ಯಾರು ಪ್ರಿಯತಮೆ, ಆ ಗಿಫ್ಟ್ ಆದ್ರೂ ಏನು, ಈ ಎಲ್ಲ ಸೀಕ್ರೆಟ್ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಸದ್ಯ ಎಲ್ಲೆಲ್ಲೂ ರಾಕಿಂಗ್ ಹಬ್ಬ. ಹೌದು, sandalwood ನ ಸರ್ದಾರ, national super star rocking star Yash ಬರ್ತ್ಡೇಗೆ count down ಶುರುವಾಗಿದೆ. ನಮ್ ಬಾಸ್ ಬರ್ತ್ಡೇ ಯಾವಾಗ ಯಾವಾಗ ಬರುತ್ತೆ ಅಂತ ಫ್ಯಾನ್ಸ್ ತುದಿಗಾಲಲ್ಲಿ ನಿಂತು ಕಾಯ್ತಿದ್ದಾರೆ. ಹೀಗಿರುವಾಗ ನಮಗೆ yash ಹಾಗೂ ರಾಧಿಕರ ಒಂದು ಇಂಟ್ರೆಸ್ಟಿಂಗ್ ಮತ್ತು ಫನ್ನಿ ಲವ್ ಸ್ಟೋರಿ ಹೇಳ್ತೀವಿ ಕೇಳಿ. ಹೀಗಿರುವಾಗ ನಿಮಗೆ yash ಹಾಗೂ ರಾಧಿಕರ ಒಂದು ಇಂಟ್ರೆಸ್ಟಿಂಗ್ ಮತ್ತು ಫನ್ನಿ ಲವ್ಲಿ ಸ್ಟೋರಿ ಹೇಳ್ತೀವಿ ಕೇಳಿ. yash ಮತ್ತು ರಾಧಿಕಾ ಕಿರುತೆರೆ ಮೂಲಕ sandalwood ಗೆ ಒಟ್ಟಿಗೆ ಲಗ್ಗೆ ಇಟ್ಟವರು. ಮೊಗ್ಗಿನ ಮನಸ್ಸು ಸಿನಿಮಾದಲ್ಲಿ ಇಬ್ರು ಜೋಡಿಯಾಗಿ ಅಭಿನಯಿಸಿ ಪ್ರೇಮಿಗಳ ಮನಸ್ಸು ಗೆದ್ದಿದ್ರು. ಆಗಿನಿಂದಲೂ ಸಹ ಇಬ್ರು ಪರಸ್ಪರ ಪ್ರೀತಿಸುತ್ತಿದ್ದು ಸಾಕಷ್ಟು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿ ಸಿನಿ ರಸಿಕರ ರೀಲ್ ಹಾಗೂ ರಿಯಲ್ ಜೋಡಿಯಾದ್ರು. ಮದುವೆಯಾಗಿ ಈಗ ಮುದ್ದಾದ ಎರಡು ಮಕ್ಕಳಿರೋ ಕ್ಯೂಟ್ ಫ್ಯಾಮಿಲಿ ಇವರದ್ದೀಗ. ಸಂದರ್ಶನದಲ್ಲಿ ನಟಿ ರಾಧಿಕಾ ಪಂಡಿತ್ಗೆ ಒಂದು ಕ್ವೆಶನ್ಸ್ ಎದುರಾಗತ್ತೆ, ನಿಮಗೆ yash ಕೊಟ್ಟ ಫಸ್ಟ್ ಗಿಫ್ಟ್ ಏನು ಅಂತ. ಅದಕ್ಕೆ ರಾಧಿಕಾ ಪಂಡಿತ್ ಹೇಳಿದ್ದ ಉತ್ತರ ಹೀಗಿದೆ ಕೇಳಿ. ನನ್ನ ಬರ್ತ್ಡೇ ದಿನ yash ಮಧ್ಯರಾತ್ರಿ ಹೂಗುಚ್ಛ ಸಿಗ್ಲಿಲ್ಲ ಅಂತ ಕೊತ್ತಂಬರಿ ಸೊಪ್ಪಿನ ಕಟ್ಟು ತಂದು ಗಿಫ್ಟ್ ಕೊಟ್ಟಿದ್ರು. ಆ ಇನ್ಸಿಡೆಂಟ್ ನನ್ನ ಲೈಫ್ನಲ್ಲಿ ಮರೆಯೋಕ್ಕಾಗೋಲ್ಲ ಅಂತ ನನ್ನ ಜೀವನದಲ್ಲಿ yash ಕೊಟ್ಟ ಮರೆಯಲಾಗದ ಬರ್ತ್ಡೇ ಗಿಫ್ಟ್ ಅಂದ್ರೆ ಅದುವೇ ಅಂತ ರಾಧಿಕಾ ಪಂಡಿತ್ ನಗ್ತಾ ನಗ್ತಾ ಈ ಸೀಕ್ರೆಟನ್ನ ಶೇರ್ ಮಾಡ್ಕೊಂಡಿದ್ರು. ಬರೀ ಸಿನಿಮಾ ಶೂಟಿಂಗ್ ಅಂತ ಅಲ್ಲದೆ yash ತನ್ನ ಫ್ಯಾಮಿಲಿಗೆ ಕಂಪ್ಲೀಟ್ ಟೈಮ್ನ ಕೊಡ್ತಾರೆ. ಈ ಕಡೆ ಸಿನಿಮಾ, ಮತ್ತೊಂದು ಕಡೆ ಕುಟುಂಬ, ಎರಡನ್ನೂ ಸಮಾನವಾಗಿ ಮ್ಯಾನೇಜ್ ಮಾಡ್ತಾರೆ yash. ಮಕ್ಕಳು ಹಾಗೂ ಹೆಂಡತಿ ಜೊತೆಗೆ ಔಟಿಂಗ್ ಹೋಗೋದಿರಬಹುದು, ಹಬ್ಬ ಹರಿದಿನಗಳಲ್ಲಿ ಫ್ಯಾಮಿಲಿ ಜೊತೆ ಇದ್ದು ಆಚರಿಸುವುದು, ಜೊತೆಗೆ ಈ ಕಡೆ ಸಿನಿಮಾದಲ್ಲಂತೂ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ತರ ಎಲ್ಲರಿಗಿಂತ ಮೊದಲು ಸೆಟ್ನಲ್ಲಿದ್ದು ಶೂಟಿಂಗ್ಗೆ ಸಿದ್ಧರಾಗಿರ್ತಾರೆ rocking star. ಪ್ರೀತಿಸುವಾಗ ಮಾತ್ರವಲ್ಲ, ಮದುವೆಯಾದ್ಮೇಲೂ ಜೊತೆಯಾಗಿ ಹೇಗಿರಬೇಕಂತ ಇನ್ನೊಬ್ಬರಿಗೆ ಮಾದರಿಯಾಗಿ ನೋಡುವ ಜೋಡಿ yash ರಾಧಿಕಾರದ್ದು. ಎನಿವೆ, ಯಾರೂ ಕೂಡ ಇದುವರೆಗೂ ಈ ರೀತಿ ತಮ್ಮ ಪ್ರೀತಿ ಪಾತ್ರರಿಗೆ ಸ್ಪೆಷಲ್ ಗಿಫ್ಟ್ ಕೊಟ್ಟಿರೋದಕ್ಕೆ ಸಾಧ್ಯವಿಲ್ಲ ಬಿಡಿ. If in case ನೀವೇನಾದರೂ ಕೊಟ್ಟಿದ್ರೆ ಅಥವಾ ಇನ್ನೂ ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ರೆ ಕಮೆಂಟ್ ಮಾಡಿ.